ಹಲೋ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಪಾಸ್ಪೋರ್ಟ್ ಯಾವ ಥರ ಅಪ್ಲೈ ಮಾಡ್ಕೋಬೋದು, ನೀವೇ ನೀವು ಖುದ್ದಾಗಿ ಪಾಸ್ಪೋರ್ಟ್ ಯಾವ ಥರ ಆನ್ಲೈನಲ್ಲಿ ಸಬ್ಮಿಟ್ ಮಾಡ್ಕೋಬೋದು, ಡಾಕ್ಯುಮೆಂಟ್ ಮತ್ತು ಏನು ಬೇಕು ಅದೆಲ್ಲ ಸ್ಪಷ್ಟವಾಗಿ ತಿಳಿಸಿಕೊಡುತ್ತೇನೆ. ನಾನು CSC centre ಇದೆ ನಂದು, ಅದು CSCನಲ್ಲಿ ನಾನು ನನ್ನ ಲಾಗಿನ್ನಲ್ಲಿ ಅಪ್ಲೈ ಮಾಡ್ತೀನಿ. ನೀವು ಸೆಲ್ಫಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅದು ಕೂಡ ಹೇಳಿಕೊಡ್ತೇನೆ. ಓಕೆ ಫ್ರೆಂಡ್ಸ್, ವಿಡಿಯೋ ಮುಂದೆ ಬರೋಣ. ಇಲ್ಲಿ ನೋಡಿ, ಈ ಥರ ಇದು ನಾನು CSC ಲಾಗಿನ್ನಲ್ಲಿ ನಾನು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಿಮಗೆ ಪಾಸ್ಪೋರ್ಟ್ ಯಾವ ಥರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಯೂಸರ್ ID ಅಂತ ಹೇಳಿಕೊಡ್ತೇನೆ. ಈ ಥರ ಪಾಸ್ಪೋರ್ಟ್ ವೆಬ್ಸೈಟ್ ಬರುತ್ತೆ. ಯೂಸರ್ ಲೊಕೇಶನ್ is S ಅಂತ ಕೊಡಬೇಕು. ಈ ಥರ ಕೇಳಿದರೆ ನಿಮಗೆ ಪಾಸ್ಪೋರ್ಟ್ ಸೇವಾ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ಥರ ವೆಬ್ಸೈಟ್ ಬರುತ್ತೆ. ಇಲ್ಲರಿ ಆಲ್ರೆಡಿ ನಿಮ್ಮದು ನೀವು ಮೇಲ್ IDಲಿಂದ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಎಕ್ಸಿಸ್ಟಿಂಗ್ ಯೂಸರ್ ಲಾಗಿನ್ ಅಂತ ಇಲ್ಲಿ ಕ್ಲಿಕ್ ಮಾಡಿ ಮುಂದೆ ಬರೆಯಬಹುದು. ಇಲ್ಲ ನೀವು ಹೊಸದಾಗಿ ಯಾವತ್ತೂ ಹಾಕಿಲ್ಲ, ಫಸ್ಟ್ ಟೈಮ್ ನೀವು ಹಾಕೋಕೆ ಟ್ರೈ ಮಾಡಿದ್ರೆ ಅಂದರೆ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಪಾಸ್ಪೋರ್ಟ್ ಆಫೀಸ್ ಅಂತಲೇ ಇರಬೇಕು. ಇಲ್ಲಿ ನಿಮ್ಮದು ರಿಲೀಜನ್, ಪಾಸ್ಪೋರ್ಟ್ ರಿಲೀಜನ್ ಆಫೀಸ್ ಯಾವುದು ಅದು ತೊಗೋಬೇಕು. ನಮ್ಮದು ಕರ್ನಾಟಕ ಪ್ರಕಾರ ಬೆಂಗಳೂರು ಬರುತ್ತಲ್ಲ, ಅದಕ್ಕೆ ಬೆಂಗಳೂರು ತೊಗೊಂಡಿನಿ. ಇಲ್ಲಿ ನೀವು ನಿಮ್ಮ ನೇಮು, ಯಾರ್ದು ರಿಜಿಸ್ಟ್ರೇಷನ್ ಹೆಸರಿಂದ ಮಾಡ್ಕೊತೀರಿ ಅವ್ರದ್ದು ನೇಮು, ಡೇಟ್ ಆಫ್ ಬರ್ತು, ಇಲ್ಲಿ ಮೇಲ್ ID ಕರೆಕ್ಟಾಗಿ ಹಾಕಬೇಕು. ಎದಕ್ಕಾದರೆ ಇಲ್ಲಿ ನೋಡಿ, do you want to login ID to be same email ID ಅಂತ ಇಲ್ಲಿ ಎಸ್ ಮಾಡಿ. ಇಲ್ಲಿ ಮೇಲ್ ID ಹಾಕಿ. ಮೇಲ್ IDನೇ ನಿಮ್ಮದು ಯೂಸರ್ ID ಆಗಿಬಿಡುತ್ತೆ. ಪಾಸ್ವರ್ಡ್ ನೀವು ಸೆಟ್ ಮಾಡ್ಕೋಬೋದು. ನಿಮ್ಮದು ಕರೆಕ್ಟಾಗಿ ಮೇಲ್ ID running ಇರೋದು ಹಾಕಿ. ಇಲ್ಲಿ ನೋಡಿ, ಮೇಲ್ ID ಹಾಕಿದ ಮೇಲೆ do you want to login your mail ID ಅಂತ ಎಸ್ ಮಾಡಿದ್ರೆ ಅದೇ ಲಾಗಿನ್ IDನಲ್ಲಿ ಮೇಲ್ ID ತೊಗೊಂಡ್ಬಿಡುತ್ತೆ. ಪಾಸ್ವರ್ಡ್ ನಿಮಗೆ ಬೇಕಾಗಿರೋದು ಎಲ್ಲ ನೀವು ಸೆಟ್ ಮಾಡ್ಕೊರಿ. ಮಿನಿಮಮ್ 8 ಕ್ಯಾರೆಕ್ಟರ್ಸ್ ಇರಬೇಕು. ಸ್ಪೆಷಲ್ ಕ್ಯಾರೆಕ್ಟರ್ ಮತ್ತು ಸ್ಮಾಲ್ ಮತ್ತು ಕ್ಯಾಪಿಟಲ್ ಅಕ್ಷರ ಎಲ್ಲ ಕೂಡಿ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳಿ.
ಇದು ಹಿಂಟ್ ಕ್ವಶನ್. ನೀವು ಪಾಸ್ವರ್ಡ್ ಮರೆತು ಹೋದರೆ ಯಾವುದು ಹಿಂಟ್ ಕ್ವಶನ್ ಕೊಡ್ತೀರೋ ಅದ್ರ ಪ್ರಕಾರ ನಿಮಗೆ ಪಾಸ್ವರ್ಡ್ ಜ್ಞಾಪಕ ಬರೋಕ್ಕೆ ಅದು ಹಿಂಟ್ ಕ್ವಶನ್ ಅಂತ ಬರುತ್ತೆ. ಬರ್ತ್ ಸಿಟಿ ಅಂತ ನಾನು ಸೆಲೆಕ್ಟ್ ಮಾಡಿ ನನ್ನ ಸಿಟಿ, ನಮ್ಮದು ಬರ್ತ್ ಸಿಟಿ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ, ಕ್ಯಾಪ್ಚಾ ಕೋಡ್ ಹಾಕಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ಒನ್ ಟೈಮ್ ರಿಜಿಸ್ಟರ್ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ನೀವು ಕರೆಕ್ಟಾಗಿ ಮೇಲ್ ಐಡಿ ಹಾಕಿರಲಿಲ್ಲ, ಅದು ಚೆಕ್ ಮಾಡಿಕೊಟ್ರಿ ಕ್ಲಿಯರಾಗಿ. ಪಾಸ್ವರ್ಡ್ ನಂದು ಮ್ಯಾಚ್ ಆಗಿಲ್ಲ, ಅದಕ್ಕೆ ಇನ್ನೊಂದು ಟೈಮ್ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ ನಾನು. ಮತ್ತೆ ಒನ್ ಟೈಮ್ ಇಲ್ಲಿ ನೋಡಿ, ನಮ್ಮದು ಇವಾಗ ಕ್ರಿಯೇಟ್ ಆಗಿದೆ. ಈಗ ಮತ್ತೆ ಯೂಸರ್ ರಿಜಿಸ್ಟ್ರೇಷನ್, ಇದು ಹೊಸ ವೆಬ್ಸೈಟ್ಗೆ ಕರ್ಕೊಂಬಂದಿದೆ. ಇವಾಗ ಹೊಸ ವೆಬ್ಸೈಟ್ನಲ್ಲಿ ಕೂಡ ಅದೇ same Bengaluru user registration passport office ಯಾವುದು ಅಂತ ಸೆಲೆಕ್ಟ್ ಮಾಡಿ, ನೇಮ್ ಹಾಕಿ, ಮೇಲ್ ಐಡಿ ಹಾಕಿ. ಇಲ್ಲಿ do want to same password. ಇದು ಕೂಡ ಸೈನ್ ಅಪ್ಪೇ. ಹೊಸ ವೆಬ್ಸೈಟ್ ಬಂದಿದೆಯಲ್ಲ, ಅದಕ್ಕೆ ಅದು ಹೊಸ ವೆಬ್ಸೈಟ್ಗೆ ಮತ್ತೆ ಕರ್ಕೊಂಬಂದು ಮತ್ತೆ ನಿಮ್ಮದು ರಿಜಿಸ್ಟ್ರೇಷನ್ ಎಲ್ಲ ಡೀಟೇಲ್ ಮತ್ತೆ ಕೇಳ್ತಾ ಇದೆ. ಒನ್ ಟೈಮ್ ಪಾಸ್ವರ್ಡ್ ಏನು ಸೆಟ್ ಮಾಡ್ಕೊಂಡು ನೋಡ್ಕೋಬೋದು ಕ್ಲೀನಾಗಿ. ಇಲ್ಲಿ ಸೈನ್ ಅಪ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, PSP account already exist, please login ಅಂತ ಬರ್ತಾ ಇದೆ. ಆಲ್ರೆಡಿ ನಂದು ಲಾಗಿನ್ ಆಗಿದೆ, ರಿಜಿಸ್ಟರ್ ಆಗಿದೆ ಅಲ್ಲ, ಅದಕ್ಕೆ ಮತ್ತೆ ಅದೇ ಥರ ತೋರಿಸ್ತಾ ಇದೆ. ಅದಕ್ಕೆ ನಾನು ಇದೇ ಥರ ನೋಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಪ್ರೊಸೆಸ್ಸು. ನೀವು ಫಸ್ಟ್ ಟೈಮ್ ಮಾಡ್ಕೊಂಡ್ರೆ ನಿಮಗೆ ಆ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಆಗುತ್ತೆ. ನಾನು ಆಲ್ರೆಡಿ ಅದೇ ಮೇಲ್ ಐಡಿ ಮೇಲೆ ಮಾಡಿನಲ್ಲ, ಅದಕ್ಕೆ ನನಗೆ ಆ ಥರ ತೋರಿಸ್ತಾ ಇದೆ. ಈ ಥರ ಮಾಡಿದ ಮೇಲೆ ಇಲ್ಲಿ ಆಲ್ರೆಡಿ ಅಕೌಂಟ್ have account ಇದ್ದರೆ ಇಲ್ಲಿ ಸೈನ್ ಇನ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಅದೇ ಮೇಲ್ ಐಡಿ ಹಾಕಿ ಲಾಗಿನ್ ಐಡಿ, ಕಂಟಿನ್ಯೂ ಅಂತ ಕೊಡಬೇಕು. ಪಾಸ್ವರ್ಡ್ ಕೇಳುತ್ತೆ, ನೀವು ಏನು ಪಾಸ್ವರ್ಡ್ ಇಟ್ಟಿರಿ ಅದು ಕರೆಕ್ಟಾಗಿ ಹೊಡೀರಿ.
ನಾನು ಭಾಳ ದಿನ ಆಯಿತು ರಿಜಿಸ್ಟರ್ ಮಾಡ್ಕೊಂಡು ಮತ್ತು ಪಾಸ್ವರ್ಡ್ ಯೂಸ್ ಮಾಡಿದ್ದಿಲ್ಲ, ಅದಕ್ಕೆ ನನಗೆ ರೀಸೆಟ್ ಪಾಸ್ವರ್ಡ್ ಅಂತ ಕೇಳ್ತಾಯಿದೆ. ನಿಮಗೆ ಹೊಸದು ಮಾಡಿಕೊಂಡ್ರೆ ಈ ಥರ ಕೇಳಲ್ಲ. ಹೊಸ ರೀಸೆಟ್ ಮಾಡ್ಕೋಬೇಕಂದ್ರೆ ಇವಾಗ ಟ್ರಾವೆಲಿಂಗ್ ಪಾಸ್ವರ್ಡ್ ಅಂತ ಹೋದ್ರಿ, ಇಲ್ಲಿ ಹಿಂಟ್ ಕ್ವಶನ್ ಆ ಥರ send new message register mail ID use hint question ಈ ಥರ ಇರುತ್ತೆ. ಈ ಥರ ಮಾಡ್ಕೋಬೋದು. ರಿಜಿಸ್ಟರ್ ಮೊಬೈಲ್ ನಂಬರ್ ಈ ಥರ ಎಲ್ಲ ಇರುತ್ತೆ, ಹಾಕಿ ಇದು ಮಾಡ್ಕೋಬೋದು. ಬಟ್ ಇವಾಗ ನಿಮಗೆ ಅರ್ಥ ಆಯ್ತಲ್ಲ ಯಾವ ಥರ ರಿಜಿಸ್ಟರ್ ಮಾಡ್ಕೋಬೇಕನ್ನೋದು. ಅದೇ ಈ ಥರ ರಿಜಿಸ್ಟರ್ ಮಾಡ್ಕೊಂಡು ನೀವು ಮತ್ತೆ ಪ್ರೊಸೀಡ್ ಮಾಡ್ಕೋಬೋದು. ಇವಾಗ ನಾನು CSCನಲ್ಲಿ ನಮ್ಮದು CSC IDನಲ್ಲಿ ಯಾವ ಥರ ಅಪ್ಲೈ ಮಾಡಬೇಕನ್ನೋದು ಅದು ಮುಂದೆ ಹೇಳಿಕೊಡುತ್ತೇನೆ. ಸೇಮ್ ಪ್ರೊಸೆಸ್ ಇರುತ್ತೆ, ನಮ್ಮದು ಲಾಗಿನ್ ID ಮಾತ್ರ ಬೇರೆ ಇರುತ್ತೆ CSCದು, ಬಟ್ Application ಪ್ರಾಸೆಸ್ ಮಾತ್ರ ಎಲ್ಲ ಸೇಮ್ ಇರುತ್ತೆ. ನಮಗೆ ಎಕ್ಸ್ಟ್ರಾ ನಮ್ಮದು ಇದು ಡಿಜಿಟಲ್ ವೆಬ್ಸೈಟ್ ಇರೋದ್ರಿಂದ ನಾವು ₹42 ಎಕ್ಸ್ಟ್ರಾ ಪೇ ಮಾಡ್ಬೋದು, Application ಚಾರ್ಜಸ್ ಎಕ್ಸ್ಟ್ರಾ ಪೇ ಮಾಡ್ತೀವಿ. ಬಟ್ ನಿಮಗೆ ಆ ಥರ ಇರಲ್ಲ. ಸೆಲ್ಫಾಗಿ ನೀವು ಮಾಡಿಕೊಂಡ್ರೆ, ಮೇಲ್ ID register ನೀವು ಖುದ್ದಾಗಿ ಮಾಡಿಕೊಂಡ್ರೆ ನಿಮಗೆ ಡೈರೆಕ್ಟ್ ಮೈನರ್ ಕೆಳಗಡೆ ಇದ್ದರೆ ಅಮೌಂಟ್ ಕಡಿಮೆ ಬರುತ್ತೆ. 18 ಇಯರ್ಸ್ ಅಬವ್ ಇದ್ದರೆ ನಿಮಗೆ 1500 ಅಮೌಂಟು ಫೀಸ್ ಕಟ್ಟಾಗುತ್ತೆ. ಮತ್ತು ಆಫ್ಟರ್ 60 ಏಜ್ ಅವ್ರಿಗೆ ಅಮೌಂಟು 1300, 1350 ಆ ಥರ ಕಟ್ಟಾಗುತ್ತೆ. ಅದು ಕರೆಕ್ಟಾಗಿ ನೋಡ್ಕೊಂಡು ಫೀ ಅದು ತೋರಿಸುತ್ತೆ ನಿಮಗೆ, ಫೀ ನೋಡ್ಕೊಂಡು ಕಟ್ಕೋಬೋದು. ಇವಾಗ ನಾನು CSCನಲ್ಲಿ ಲಾಗಿನ್ ಮಾಡಿ ಮುಂದುವರಿಸ್ತೇನೆ. ನೋಡಿ, CSCನಲ್ಲಿ ಹಾಕೋರು ಈ ಥರ ಲಾಗಿನ್ ಆದಮೇಲೆ ಪಾಸ್ಪೋರ್ಟ್ ಅಂತ ಸರ್ಚ್ ಮಾಡಿದ ಮೇಲೆ ಈ ಥರ ಪಾಸ್ಪೋರ್ಟ್ ಸರ್ವಿಸ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ರಿಲಿಜಿಯನ್ ಯಾವುದು, ಸಾರಿ ಪಾಸ್ಪೋರ್ಟ್ ರೀಜನಲ್ ಆಫೀಸ್ ಯಾವುದು ಅದು ಸೆಲೆಕ್ಟ್ ಮಾಡ್ಕೊರಿ. ನಮ್ಮದು ಬೆಂಗಳೂರು RPO ಇದೆ. ಇದು ಸೆಲೆಕ್ಟ್ ಮಾಡಿ ನಾನು ಪ್ರೊಸೀಡ್ ಮಾಡ್ತೀನಿ. ನೋಡಿ, ಈ ಥರ ಬರುತ್ತೆ. ನಾನು ಇಷ್ಟೆಲ್ಲ Application ಹಾಕಿದ್ದು, ನಾನು ಇದರಲ್ಲಿ ಎಲ್ಲ ನನಗೆ ಆಲ್ರೆಡಿ ಕಂಪ್ಲೀಟ್ ಆಗಿರೋದು ಈ ಥರ ಸಕ್ಸಸ್ ತೋರಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆರ್ಡಿನರಿ ಅಂತ ಇದು ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಅದಕ್ಕೆ ಪೇಮೆಂಟ್ ಸ್ಟೇಟಸ್ ಇಲ್ಲಿ ಏನು ತೋರಿಸ್ತಾ ಇಲ್ಲ. ಡೇಟ್ ಆಫ್ ಅಮೆಂಡ್ಮೆಂಟ್ ಇದು ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ಏನು ತೋರಿಸಲ್ಲ, ಇದು ಪೆಂಡಿಂಗ್ ಇರೋದು. ಇವಾಗ ಮತ್ತೆ ನಾನು ಹೊಸ Application ಯಾವ ಥರ ಇಲ್ಲಿ ಸರ್ವಿಸ್ ಅಂತ ಇದೆಯಲ್ಲ, ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಮತ್ತೆ ತೋರಿಸುತ್ತೆ. ಇಲ್ಲಿ ನೋಡಿ, fresh passport or reissue. Fresh ಇದ್ರೂ ಇಲ್ಲೇ ಕ್ಲಿಕ್ ಮಾಡಬೇಕು, ಮತ್ತು ರೀ ಇಶ್ಯೂ ಇದ್ರೂ ಇಲ್ಲೇ ಕ್ಲಿಕ್ ಮಾಡಬೇಕು ನೀವು. ಇಲ್ಲಿ ಇದು ಆಪ್ಷನ್ ಸದ್ಯಕ್ಕೆ ಸ್ಕಿಪ್ ಮಾಡಿ. ಅದು ರಿನ್ಯೂವಲ್ ಇದ್ದರೆ ಇದು ಯೂಸ್ ಆಗುತ್ತೆ. ಬಟ್ ರಿನ್ಯೂವಲ್ ನೀವು ಹಳೆಯದ್ರಲ್ಲಿ ಯಾವುದು ನಂಬರ್ ಕೊಟ್ಟಿರ್ತೀರಿ, ಫೋನ್ ನಂಬರು ಅದೆಲ್ಲ ನಿಮ್ಮ ಕಡೆ ಇರಲ್ಲ. ಅದಕ್ಕಾಗಿ ರಿನ್ಯೂವಲ್ ಇದ್ರೂ ಇದು ಸ್ಕಿಪ್ ಮಾಡಿನೇ ಹಾಕಿ. ಇಲ್ಲಿ ರೀಜನಲ್ ಪಾಸ್ಪೋರ್ಟ್ ಆಫೀಸ್ ನಿಮಗೆ ಬೆಂಗಳೂರು ಆಟೋಮೆಟಿಕ್ ಬಂದುಬಿಡುತ್ತೆ.
ಇಲ್ಲಿ ನೋಡಿ, ಫ್ರೆಶ್. ಈಗ ನಾನು ಅಪ್ಲೈ ಮಾಡ್ತಾ ಇರೋದು ಫ್ರೆಶ್ ಪಾಸ್ಪೋರ್ಟ್. ಇದಕ್ಕೆ ಫ್ರೆಶ್, ಇದು ನಾರ್ಮಲೇ ಇರಬೇಕು. 36 ಪೇಜಸ್, ನಿಮಗೆ ಎಷ್ಟು ಪೇಜ್ ಬೇಕೋ ಅದು ಸೆಲೆಕ್ಟ್ ಮಾಡ್ಕೋಬೋದು. ನಾರ್ಮಲಾಗಿ ಜಾಸ್ತಿ ಮಾಡ್ಕೊಂಡ್ರೆ 36 ಪೇಜೆ. ಜಾಸ್ತಿ ಹೊರಗಡೆ ತಿರುಗಾಡೋರು 60 ಪೇಜಸ್ ಅಪ್ಲೈ ಮಾಡ್ಕೊತಾರೆ. ನಾರ್ಮಲಾಗಿ ಜಾಸ್ತಿ ಯೂಸ್ ಆಗೋದು 36 ಪೇಜಸ್ಸೇ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಮಾಡಿ. ಇಲ್ಲಿ as per Aadhar card name ಇಲ್ಲಿ ಟೈಪ್ ಮಾಡಿ. Aadhar ಕಾರ್ಡ್, ನೀವು Education ಪರ್ಸನ್ ಇದ್ದರೆ, ನಿಮ್ಮದು SLC pass ಆಗಿದ್ದರೆ, SLC marks card, Aadhar card ಎರಡು document. SLC marks card as a birth proof, Aadhar card as a address proof, identity proof as a ಮತ್ತು ಅದು Aadhar ಕಾರ್ಡೇ. ಇಲ್ಲಿ ಆ್ಯಸ್ ಪರ್ Aadhar ಕಾರ್ಡ್ ಎರಡೂ ಮ್ಯಾಚ್ ಇರಬೇಕು ಕರೆಕ್ಟಾಗಿ. ನಿಮ್ಮ ತಂದೆ ಹೆಸರು, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಏನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಮೇನ್ ನೀವಿಬ್ಬರದು, ನಿಮ್ಮ ತಂದೆ ಹೆಸರು, ನಿಮ್ಮ ಹೆಸರು ಮಾರ್ಕ್ಸ್ ಕಾರ್ಡ್ನಲ್ಲಿ ಮತ್ತು Aadhar ಕಾರ್ಡ್ನಲ್ಲಿ ಎರಡು ಕರೆಕ್ಟಾಗಿ ಮ್ಯಾಚ್ ಇರಬೇಕು. ಆ ಥರ ನೋಡ್ಕೊಂಡು ಕರೆಕ್ಟ್ ಮೊದಲೇ ಚೆಕ್ ಮಾಡ್ಕೊಂಡು ಆಮೇಲೆ ಅಪ್ಲೈ ಮಾಡಿ. ಇವಾಗ ನಾನು ಒಬ್ರದ್ದು ಅಪ್ಲೈ ಮಾಡ್ತಾಯಿದ್ದೀನಿ. ಅವ್ರದ್ದು ಏನಾದರೂ ಇನ್ಸಲ್ ಇದ್ದರೆ ಅದನ್ನು ಫುಲ್ ನೇಮೇ, ಫುಲ್ ಫಾರ್ಮೇ ಹಾಕಬೇಕು. ಈಗ Aadhar ಕಾರ್ಡ್ನಲ್ಲಿ ಎಸ್ ಅಂತ ಇದೆ, ಆದರೆ ಎಸ್ ಅಲ್ದು ಏನು ಅರ್ಥ, ಅದು ನೀವು ನಿಮ್ಮ ಪ್ರಕಾರ ನಿಮ್ಮದು ಇನ್ಸಲ್ದು ಏನು ಅರ್ಥ ಇದೆ ಅದು ಕರೆಕ್ಟಾಗಿ ಅಲ್ಲಿ ಫಿಲ್ ಮಾಡಿ. Place of birth ಕೇಳುತ್ತೆ. ನೀವು ಯಾವ ಪ್ಲೇಸ್ನಲ್ಲಿ ಬರ್ತಾಯಿದ್ದೀರಿ ಅದು ಪ್ಲೇಸ್ ಹಾಕಿ. ಮ್ಯಾರಿಟಲ್ ಸ್ಟೇಟಸ್, ಮ್ಯಾರಿಡ್ ಇದ್ದರೆ ಮ್ಯಾರಿಡ್, ಡಿವೋರ್ಸ್ ಇದ್ದರೆ ಡಿವೋರ್ಸ್, ಸಿಂಗಲ್ ಇದ್ದರೆ ಸಿಂಗಲ್, ವಿಡೋ ಇದ್ದರೆ ವಿಡೋ, ಯಾವುದು ನೋಡ್ಕೊಂಡು ನಿಮ್ಮ ಪ್ರಕಾರ ಹಾಕಿ. ಮ್ಯಾರಿಡ್ ಅಂತ ಹಾಕಿದರೆ ಆ ಸ್ಪೌಸ್ ನೇಮ್ ಕಂಪಲ್ಸರಿ ಅಲ್ಲಿ ಎಂಟರ್ ಮಾಡಬೇಕು. ಮದುವೆ ಆಗಿದ್ದರೂ ಕೂಡ ಇದರಲ್ಲಿ ತಂದೆ ತಾಯಿ ಹೆಸರು ಇಬ್ಬರದು ಹಾಕಲೇಬೇಕು. ಕರೆಕ್ಟ್ ಅದು ನೋಡ್ಕೊಂಡು ಹಾಕಿ. Is your place of birth out of India? ಅದು ನೀವು ಔಟ್ ಆಫ್ ಇಂಡಿಯಾದಿಂದ ಹೊರಗಡೆ ಪ್ಲೇಸ್ ಆಫ್ ಬರ್ತ್ ಇದ್ದರೆ ಅದು ಎಸ್ ಮಾಡಿ. ಯಾವುದಂತ ಇದು ಮಾಡ್ಬೋದು. ಪ್ಲೇಸ್ ಆಫ್ ಬರ್ತ್ ಇಂಡಿಯಾ ಇರೋದ್ರಿಂದ ಅದು ನೋನೇ ಮಾಡ್ತೀನಿ. ಇಲ್ಲಿ state Karnataka, district Ballari, by birth, citizen of India by birth ಅಂತ ತೊಗೊತಾ ಇದ್ದೀನಿ. ನೀವು ಬರ್ತ್ಲಿಂದನೇ ಇಲ್ಲಿ ಇಂಡಿಯಾದಲ್ಲೇ ಇದ್ದೀರ ಅಂತ ಅರ್ಥ.
ಎಂಪ್ಲಾಯ್ಮೆಂಟ್ ಟೈಪ್ ಯಾವುದಿದೆ, ನೀವು ಸ್ಟೂಡೆಂಟ್ ಇದ್ದೀರಾ, government employee, private government, retired government, ಆ ಥರ ಏನಿದೆ ಆ ಥರ ಹಾಕಿ. ಸೆಲ್ಫ್ ಎಂಪ್ಲಾಯ್, ಸೆಲ್ಫ್ ನಾನು ಅದರ್ಸೇ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಏಜ್ ಪರ್ಸನ್ಸ್ ಹಾಕ್ತಾಯಿದ್ದೀನಿ, ಅದಕ್ಕೆ ಅದರ್ಸ್ ಅಂತ ಹಾಕ್ತಾಯಿದ್ದೀನಿ. ನೀವು ನೋಡ್ಕೊಂಡು ನಿಮ್ಮ ಪ್ರಕಾರ ಯಾವುದಿದೆ ಅದು ಹಾಕಿ. ಇದು ಮೈನರ್ ಇದ್ದರೆ ಇಲ್ಲಿ ಕ್ಲಿಕ್ ಮಾಡಬೇಕು, ಗೌರ್ಮೆಂಟ್ ಸರ್ವೆಂಟ್ ಮೈನರ್ದು ಹಾಕೋ ಟೈಮ್ನಲ್ಲಿ ಇದು ಯೂಸ್ ಆಗುತ್ತೆ. ಇದು ನೂನೆ ಅಂತ ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ನಿಮ್ಮದು Education ಕ್ವಾಲಿಫಿಕೇಷನ್ ಕೇಳುತ್ತೆ. ನಿಮ್ಮದು 10 ಅಬಾವ್ ಇದ್ದರೆ, ನೀವು SLC above ಇದ್ದರೆ, ಇಲ್ಲಿ ನೋಡಿ SLC above ಇದ್ದರೆ 10th pass and above ಅಂತ ಹಾಕಬೇಕು. ನೀವು ಏನಿದ್ರೆ ಇಲ್ಲಿ ಬಿಟ್ವೀನ್ 8 ಸ್ಟ್ಯಾಂಡರ್ಡ್ ಆ ಥರ. ಇದು ಮೇನ್ ನೋಡಿ. ಇವ್ರದ್ದು ಏಜ್ 60ರ ಮೇಲೆ ಇರೋದ್ರಿಂದ ನಾನ್ ECR ಕ್ಯಾಟಗರಿಯಲ್ಲಿ ಬರ್ತಾ ಇದ್ದಾರೆ. ಇಲ್ಲ ಅಂದರೆ 60 ವರ್ಷ ಒಳಗಡೆ ಇದ್ದರೆ ಅವರು ECR ಕ್ಯಾಟಗರಿಯಲ್ಲಿ ಬರ್ತಾರೆ. ಅಂದರೆ emigration check required. ECR ಅಂದರೆ ಎಮಿಗ್ರೇಷನ್ ಚೆಕ್ ರಿಕ್ವೈರ್ಡ್. ಇವಾಗ ಇವರು ಏಜ್ 10 ಓದಿಲ್ಲ, ಬಟ್ ಏಜ್ 60 ದಾಟಿದ್ರಿಂದ ಅವರು ನಾನ್ ECR ಕ್ಯಾಟಗರಿನಲ್ಲೇ ಬರ್ತಾ ಇದ್ದಾರೆ. ಓದಿಲ್ಲ ಬಟ್ ಏಜ್ 60ರ ಒಳಗಡೆ ಇದ್ದರೆ ಅವ್ರು ನಾನ್ ECR ಕ್ಯಾಟಗರಿನಲ್ಲಿ ಬರುತ್ತಾರೆ. ಅರ್ಥ ಆಯ್ತಂತ ತಿಳ್ಕೊತೀನಿ ಫ್ರೆಂಡ್ಸ್. Aadhar ಕಾರ್ಡ್ ನಂಬರ್ ನೋಡಿ ಕರೆಕ್ಟಾಗಿ ಟೈಪ್ ಮಾಡಿ. ಇಲ್ಲಿ I agree ಅಂತ ಕ್ಲಿಕ್ ಮಾಡಿ, ಸೇವ್ ನೆಕ್ಸ್ಟ್. ನೀವು ಮತ್ತೆ ತಪ್ಪೇನಾದರೂ ಇದ್ದರೆ ಆಮೇಲೆ Application ನೋಡ್ಕೊಂಡು ಮತ್ತೆ ಫಸ್ಟ್ಲಿಂದ ತಿದ್ದುಪಡಿ ಮಾಡ್ಕೊಂಡು ಬರ್ಬೋದು. ಫಾಸ್ಟಾಗಿ ನೋಡ್ರಿ ಅಂತೆ, ಎಲ್ಲ ಡೀಟೇಲಾಗಿ ಕರೆಕ್ಟ್ ನೋಡ್ಕೊಂಡು ಹಾಕ್ಕೊಂಡು ಹೋಗ್ರಿ ಫಸ್ಟು. ಸಂಬಾಲ್ ಬಸವನಗೌಡ, ರಾಚಮ್ಮ.
ಈ ಥರ ಎಲ್ಲ ಹಾಕಿ. Next, is your present address out of India? ನೀವು ಇಂಡಿಯಾಲಿಂದ ಹೊರಗಡೆ ಇದ್ದೀರಿ ಪ್ರೆಸೆಂಟ್ ಅಡ್ರೆಸ್ ಅಂದರೆ ಇದು ನೋ ಅಂತ ಮಾಡಿ ನಿಮ್ದು ಅಡ್ರೆಸ್ ಹಾಕ್ಬೋದು. Is your present address out of India? ಇಲ್ಲಲ್ಲ, ನೀವು ಇಂಡಿಯಾದಲ್ಲೇ ಇದ್ದರೆ ಅದಕ್ಕೆ ನೋ ಇರಬೇಕು. ಔಟ್ ಆಫ್ ಇಂಡಿಯಾ ಇದ್ದರೆ ಎಸ್ ಮಾಡಿ ಅಲ್ಲಿ ಅಡ್ರೆಸ್ ಹಾಕಬೇಕಾಗಿತ್ತು. ಇಲ್ಲಿ ನೀವು ಇಂಡಿಯಾದಲ್ಲಿ ಇರೋದ್ರಿಂದ ಆ್ಯಸ್ ಪರ್ Aadhar ಕಾರ್ಡ್ ಅಡ್ರೆಸ್ಸೇ ಹಾಕ್ಬಿಡಿ. SLV Neelamma, Gandhinagar district, pin code as per Aadhar card ಏನಿದೆ ಅದೇ ಫಿಲ್ ಮಾಡಿ. ಮತ್ತು ಇಲ್ಲಿ ಸ್ಟೇಟ್ ಕರ್ನಾಟಕ, ಡಿಸ್ಟ್ರಿಕ್ಟ್ ಬಳ್ಳಾರಿ. ನಿಮಗೆ ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತೆ ಅದು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ರಿ. ಇದು ಕೂಡ ಇಂಪಾರ್ಟೆಂಟೇ ನಿಮಗೆ. ನಿಮಗೆ ಹತ್ತಿರವಾದ ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತೆ ಅದು ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಮೊಬೈಲ್ ನಂಬರ್ ಯಾವ್ದು ಹಾಕ್ಕೊಳ್ತಿದ್ದೀರಿ ಅದು ಕರೆಕ್ಟಾಗಿ ಹಾಕ್ಕೊಳ್ರಿ. ಮೇಲ್ ID ಹಾಕಲೇಬೇಕು, ಮ್ಯಾಂಡೇಟ್ರಿ. ಅದನ್ನು ಸ್ಮಾಲ್ ಹಾಕೋದಂತ ಏನಿಲ್ಲ, ಅದು ಕ್ಯಾಪಿಟಲ್ಲೇ ಬರುತ್ತೆ ಅಕ್ಷರ, ಅದು ಏನು ತೊಂದರೆ ಇಲ್ಲ. ನಿಮ್ಮದು ಪರ್ಮನೆಂಟ್ ಅಡ್ರೆಸ್ ಕೂಡ ಆ್ಯಸ್ ಪರ್ Aadhar ಕಾರ್ಡ್.
ನೋಡಿ, ಇದು ಎಮರ್ಜೆನ್ಸಿ ಐದನೇ ಸ್ಟೆಪ್ಪು.
ಇವಾಗ ಎಮರ್ಜೆನ್ಸಿ ಕಾಂಟ್ಯಾಕ್ಟು ಯಾರ್ದಾದ್ರೂ ಫಿಲ್ ಮಾಡ್ಬೋದು. ನಾನು ಅವ್ರದ್ದು ವೈಫ್ದೇ ಹಾಕ್ತಾಯಿದ್ದೀನಿ, ಅಂದರೆ ಯಾರ್ದೋ ಒಬ್ರದ್ದು ಹಾಕಬೇಕು.
ಇವರು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ಇನ್ನೂ ಯಾರು ಇವ್ರ ಫ್ಯಾಮಿಲಿನಲ್ಲಿ ರಿಸೀವ್ ಮಾಡೋ ಪರ್ಸನ್ ಇದ್ದರೆ ಇನ್ನೊಂದು ಕಾಂಟ್ಯಾಕ್ಟ್ ಇಲ್ಲಿ ಹಾಕಿ. ಅವರ ಹೆಸರು, ಅವ್ರದ್ದು ಅಡ್ರೆಸ್ ಸೇಮ್ ಹಾಕಿ, ಪರವಾಗಿಲ್ಲ. ನಂಬರ್ ಮಾತ್ರ ಬೇರೆ ಚೇಂಜ್ ಮಾಡಿ. ಅದು ಹೇಳಿ ಹೋಲ್ಡ್ ಆಗಿದೆ ಆ ಥರ ಇದೆಲ್ಲ ನೋನೇ ಮಾಡಬೇಕು. ಇದು ಮೂರು ಆಪ್ಷನ್ ನೋನೇ ಇರಬೇಕು. ಮತ್ತು ನೋಡಿ, ಇಲ್ಲಿ ಅದರ್ ಡೀಟೇಲ್ಸ್ ಏಳನೇ ಸ್ಟೆಪ್ನಲ್ಲಿ ನಿಮಗೆ ಯಾವುದಾದ್ರು ಕೇಸ್ ಆ ಥರ ಇದ್ದರೆ, ಇದು ಇಲೀಗಲ್, ಇದು ಕರೆಕ್ಟಾಗಿ ಓದ್ಕೊಂಡು ಏನಾದರೂ ಕೇಸ್ ಆ ಥರ ಇದ್ದರೆ, ಈ ಪಾಸ್ಪೋರ್ಟ್ ಪ್ರಾಬ್ಲಮ್ ಆಗಿದ್ದರೆ, ಆ ಥರ ಇದ್ದರೆ ಇದು ಎಸ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಾಂದರೆ ಎಲ್ಲ ಆಪ್ಷನ್ ನೋನೇ ಇರಬೇಕು. ಪ್ರತಿಯೊಂದು ಲೈನ್ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಓದ್ಕೊಂಡು ನಿಮಗೆ ಅದರಲ್ಲಿ ಯಾವ್ದಾದ್ರು ಎಸ್ ಆಪ್ಷನ್ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಾಂದರೆ ಎಲ್ಲ ನೋನೇ ಆಪ್ಷನ್ ಇರಬೇಕು, ನೋ ಅಂತಲೇ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಎಲ್ಲ ಪ್ರೊಸೀಡ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಪ್ರಿವ್ಯೂ ತೋರಿಸುತ್ತೆ. ಇಲ್ಲಿ ನಾನು ಇಲ್ಲಿ ಅಲ್ಲಿ ಎ ಸಂಬಾಲ್ ಅಂತ ಇರೋದು, ನಾನು ಸಂಬಾಲ್ ಅಂತ ಬರ್ದೀನಿ. ಅದಕ್ಕೆ ಇಲ್ಲಿ ಮತ್ತೆ ಫಸ್ಟ್ ಸ್ಟೆಪ್ನಲ್ಲಿ ಹೋಗಿ ಪ್ರೀವಿಯಸ್ನಲ್ಲಿ ಹೋಗಿ ಅದು ಎಡಿಟ್ ಮಾಡ್ತೀನಿ. ಈ ಥರ ಪ್ರೀವಿಯಸ್ನಲ್ಲಿ ಹೋಗಿ ಮತ್ತೆ ಫಸ್ಟ್ ಸ್ಟೆಪ್ನಲ್ಲಿ ಇಲ್ಲಿ ನೋಡಿ, ಎಮ್ ಇದೆಯಲ್ಲ, ಎಮ್ ಬದಲು ಎನ್, ಈ ಥರ ಏನಾದರೂ ಕರೆಕ್ಷನ್ ಇದ್ದರೆ ಈ ಥರ ಪ್ರಿವ್ಯೂನಲ್ಲಿ ನೋಡಿಕೊಂಡು ಮತ್ತೆ ಕರೆಕ್ಟಾಗಿ ತಿದ್ದುಪಡಿ ಮಾಡಿಕೊಂಡು ಮತ್ತೆ ಮುಂದೆ ಹಾಕ್ಬೋದು. ಇಲ್ಲಿ ನೋಡಿ, ಮತ್ತೆ ಈ ಥರ ಪ್ರಿವ್ಯೂ ನೋಡ್ಕೋಬೋದು. ಎಲ್ಲ ಸೇವ್ ಮಾಡಿ ಮತ್ತೆ ಪ್ರೊಸೀಡ್ ಮಾಡಿದ ಮೇಲೆ ಕರೆಕ್ಟಾಗಿ ನೋಡ್ಕೋಬೋದು. ಸರ್ನೇಮ್ ಅಂತ ಮೇಲೆ ಬರುತ್ತದೆ ಗೌಡ, ಇವ್ರದ್ದು ಹೆಸರು ಸನ್ಬಾಲ್, ಇದು ಎಸ್ ಇರೋದು ಸನ್ಬಾಲ್ ನಾಗನ ಗೌಡ, ಈ ಥರ ಬರುತ್ತೆ. ಇಂಡಿಯನ್ ಎಮ್, ಎಮ್ ಅಂದರೆ ಮೇಲು, ಅದು ಫಿಮೇಲ್ ಇದ್ದರೆ ಎಫ್ ಅಂತ ಬರುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಎಲ್ಲ ನೋಡ್ಕೋಬೋದು. ಪ್ಲೇಸ್ ಆಫ್ ಬರ್ತ್ ಬಳ್ಳಾರಿ, ಇದು ಪ್ಲೇಸ್ ಆಫ್ ಇಶ್ಯೂ ಎಲ್ಲ ಆಮೇಲೆ ಅದು ಪಾಸ್ಪೋರ್ಟ್ ಪ್ರಿಂಟ್ ಆದಮೇಲೆ ತೋರಿಸುತ್ತೆ, ಇವಾಗಲೇ ತೋರಿಸಲ್ಲ. IND ಅಂದರೆ ಇಂಡಿಯಾ, ಪಿ ಅಂದರೆ ಟೈಪ್ ಆಫ್ ಪಾಸ್ಪೋರ್ಟು. ಇದು ಇವ್ರದ್ದು ತಂದೆ ಹೆಸರು, ತಾಯಿ ಹೆಸರು ಮತ್ತು ಹೆಂಡತಿ ಹೆಸರು ಎಲ್ಲ ಅಡ್ರೆಸ್ ಯಾವ ಥರ ಬರುತ್ತೆ, ಈ ಥರ ಸೇಮ್ ಪಾಸ್ಪೋರ್ಟ್ ಈ ಥರ ಬರುತ್ತೆ ಅಂತ ಒನ್ ಟೈಮ್ ನೋಡ್ಕೋಬೋದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಮತ್ತು ಪೇಮೆಂಟ್ ನಮ್ಮದು CSC payment ಆದಮೇಲೆ ಇಲ್ಲಿ ಮತ್ತೆ ಅಪಾಯಿಂಟ್ಮೆಂಟ್ಗೆ ಇಲ್ಲಿ ವ್ಯೂ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ಥರ ತೋರಿಸುತ್ತೆ. ಪೇ ಆ್ಯಂಡ್ ಶೆಡ್ಯೂಲ್ ಅಪಾಯಿಂಟ್ಮೆಂಟ್ ಇಲ್ಲಿ ಕ್ಲಿಕ್ ಮಾಡಿ. ಪಾಸ್ಪೋರ್ಟ್ ಆಫೀಸ್ ನಿಮಗೆ ಎಲ್ಲಿ ಅಪಾಯಿಂಟ್ಮೆಂಟ್ಗೆ ನೀವು ಹೋಗ್ತೀರಿ ಅದನ್ನು ಅಪಾಯಿಂಟ್ಮೆಂಟ್ ಲೊಕೇಶನ್ ಸೆಲೆಕ್ಟ್ ಮಾಡಿದ ಮೇಲೆ ತೋರಿಸುತ್ತೆ. ಇಲ್ಲಿ Head Post Office, Deputy Commissioner, Ballari, Ballari select ಮಾಡೀನಿ. ಮತ್ತು ಇಲ್ಲಿ proceed, make a payment proceed ಮಾಡಿದ್ರೆ ನಿಮಗೆ ಅಮೌಂಟ್ ಎಷ್ಟು ಅಮೌಂಟ್ ಕಟ್ಟಬೇಕು ಅದು ಪೇ ಮಾಡ್ಕೋಬೇಕು. ನೋಡಿರಿ, ಇವ್ರಿಗೆ 22 ಅವೈಲ್ಬಲ್ ಇದೆ ನಾಳೆನೇ. ಡೇಟ್ ಈ ಥರ ತೋರಿಸುತ್ತೆ. ಇವ್ರದ್ದು ಏಜ್ 60 ಇರೋದ್ರಿಂದ ಇವ್ರದ್ದು ಆಫ್ಟರ್ ರಿಬೇಟ್ ಅಂತ ಇದೆ, 150 ರುಪೀಸ್ ಅಮೌಂಟ್ ಕಡಿಮೆ ಆಗ್ತಾ ಇದೆ ಇವ್ರದ್ದೇ. ನಾರ್ಮಲ್ ಫೀಸ್ 1500 ರೂಪಾಯಿ ಇರೋದು, ಅದಕ್ಕೆ ಇವ್ರದ್ದು 1350 ರೂಪಾಯಿ ಚಾರ್ಜ್ ಆಗ್ತದೆ ಆಫ್ಟರ್ 60 ಏಜ್ ಇರೋ ಸಲುವಾಗಿ. 8 ಇಯರ್ಸ್ ಒಳಗಡೆ ಇದ್ದರೆ ಅಮೌಂಟ್ ಕಡಿಮೆ ಆಗುತ್ತೆ, ಇದು ಬೇರೆ ಅಮೌಂಟು. ಈ ಥರ ಪೇ ನಾವು ಇಲ್ಲಿ UPI option ಇದೆ, debit card option, internet banking option. ನಿಮಗೆ ಯಾವ್ದು ಈಸಿ ಆಗುತ್ತೆ ಅದರ ಮುಖಾಂತರ ನೀವು ಪೇಮೆಂಟ್ ಮಾಡಿಕೊಳ್ರಿ. ನಾವು ಇದು ಪೇಮೆಂಟ್ ಮಾಡ್ತೀನಿ ಇವಾಗ. ಈ ಥರ ಆನ್ಲೈನ್ ಪೇಮೆಂಟ್ಗೆ ಇಲ್ಲಿ UPI payment ಅಂತ ಕ್ಲಿಕ್ ಮಾಡಿ. ಇಲ್ಲಿ QR code option ಇರುತ್ತೆ, QR ಕೋಡ್ಲಿಂದ ನೀವು ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ಈ ಥರ ಟ್ರಾನ್ಸಾಕ್ಷನ್ ಸ್ಟೇಟಸ್ is success ಈ ಥರ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿ ಮತ್ತು ಇಲ್ಲಿ ಕ್ಲಿಕ್ here ವಾಪಸ್ ನಿಮಗೆ ಇದಕ್ಕೆ ಹೋಗೋದಕ್ಕೆ ಈ ಥರ ಬರುತ್ತೆ ನೋಡಿ, ಪೇಮೆಂಟ್ ಸಕ್ಸಸ್ ಆಗಿದ್ದು.
ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಈ ಥರ ಪ್ರಿಂಟ್ ಅಪಾಯಿಂಟ್ಮೆಂಟ್ ರಿಸಿಪ್ಟ್ ಅಂತ ಬರುತ್ತೆ. ಇಲ್ಲಿ ನೋಡಿ, 22 11:30 ಡೇಟ್ ಟೈಮ್ ಎಲ್ಲ ಬಂದಿದೆ. ರಿಸಿಪ್ಟ್ನಲ್ಲಿ ಕೂಡ ಅದೇ ಥರ ಬರುತ್ತೆ ಕರೆಕ್ಟಾಗಿ. ಪ್ರಿಂಟ್ ಅಪಾಯಿಂಟ್ಮೆಂಟ್ಸ್ ರಿಸಿಪ್ಟ್ ಅಂತ ಇಲ್ಲಿ ಕ್ಲಿಕ್ ಮಾಡಿ ನೀವು PDF save ಮಾಡಿ ಇಟ್ಕೋಬಹುದು. ಇದು ಗೆಟ್ ಅಪಾಯಿಂಟ್ಮೆಂಟ್ SMS ಅಂತ ಕ್ಲಿಕ್ ಮಾಡಿ ಒನ್ ಟೈಮ್ ಮೆಸೇಜ್ ಕೂಡ ಬರುತ್ತೆ ನಿಮಗೆ. ಇಲ್ಲಿ ಪ್ರಿಂಟ್ Application ರಿಸಿಪ್ಟು ಈ ಥರ ಎಲ್ಲ ಪೇಜ್ ಓಪನ್ ಆಗುತ್ತೆ ನಿಮಗೆ. ಫಸ್ಟ್ ಪೇಜ್ ಅಪಾಯಿಂಟ್ಮೆಂಟ್ ರಿಸಿಪ್ಟ್ ಒಂದು ಸೇವ್ ಮಾಡಿಕೊಂಡ್ರೆ ಸಾಕು, ಎಲ್ಲ ಪೇಜ್ ಮಾಡ್ಕೊಳೋದು ಅವಶ್ಯಕತೆ ಇರಲ್ಲ. ಫಸ್ಟ್ ಪೇಜ್ ಒಂದೇ ಮಾಡಿಕೊಂಡ್ರೆ ಸಾಕು. ಈ ಥರ ನೋಡಿ, ಪರ್ಸೆಂಟ್ 100% ಇಟ್ಟು ಈ ಥರ ಮಾಡಿದರೆ ಈ ಥರ ಬರುತ್ತೆ. ಇದು ಬಾರ್ ಕೋಡ್ ಎಲ್ಲ ಈ ಥರ ಅಕ್ನಾಲಜ್ಮೆಂಟ್ ಸೇವ್ ಮಾಡ್ಕೊಂಡು ಇಡ್ಬೋದು. ಅದು ಪ್ರಿಂಟ್ ಕೂಡ ತಗೋಬೋದು ಆಮೇಲೆ ನೀವು. ಇದು ಕ್ಲೋಸ್ ಮಾಡಿಬಿಡಿ. ನೆಕ್ಸ್ಟ್ ಮತ್ತೆ ಯಾವ್ದಾದ್ರು ನಿಮ್ಮದು ಮತ್ತೆ ಇನ್ನೂ ಒಬ್ರದ್ದು ಯಾವ್ದಿದೆ Application ಅದು ಮಾಡ್ಕೋಬೋದು. ಇಲ್ಲಿ ನೋಡಿ, ಪೇಮೆಂಟ್ ಮಾಡಿದ್ದು ಇಲ್ಲಿ ಸಕ್ಸಸ್ ಅಂತ ತೋರಿಸ್ತದೆ. ಅವಾಗ ತನಕ ಪೇಮೆಂಟ್ ಸ್ಟೇಟಸ್ ಏನು ತೋರಿಸಿಲ್ಲ, ಇವಾಗ ಸಕ್ಸಸ್ ಅಂತ ತೋರಿಸ್ತದೆ. ಇದೇ ಥರ ನಿಮ್ಮದು ಎಲ್ಲ ಫ್ಯಾಮಿಲಿದ ಅಪ್ಲಿಕೇಶನ್ಸ್ ನೀವು ಹಾಕ್ಕೋಬೋದು. Thank you friends.